ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಭಾನುವಾರ ರಜೆ ಹಿನ್ನೆಲೆಯಲ್ಲಿ SIT ಶೋಧ ಕಾರ್ಯಕ್ಕೆ ಬ್ರೇಕ್ ಬಿದ್ದಿದೆ. ಇನ್ನು ನೂರ ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಭಾನುವಾರ ರಜೆ ಹಿನ್ನೆಲೆಯಲ್ಲಿ SIT ಶೋಧ ಕಾರ್ಯಕ್ಕೆ ಬ್ರೇಕ್. ನಿನ್ನೆ ರತ್ನಗಿರಿ ಬಾಹುಬಲಿ ಬೆಟ್ಟದಲ್ಲಿಯೂ ಕೂಡ SIT ಅಧಿಕಾರಿಗಳು ಶೋಧ ಕಾರ್ಯವನ್ನ ನಡೆಸಿದ್ರು. ಪಾಯಿಂಟ್ ಹದಿನಾರು ಮತ್ತು ಹದಿನಾರು ಎ ನಲ್ಲಿ ಮಣ್ಣಿನ ಮಾದರಿಯನ್ನ ಎಫ್ಎಸ್ಎಲ್ ಟೀಮ್ ಈಗ ಸಂಗ್ರಹಿಸಿದೆ. ಸುಮಾರು ಆರು ಗಂಟೆಗಳ ಕಾಲ SIT ಟೀಮ್ ಕಾರ್ಯಾಚರಣೆಯನ್ನ ನಡೆಸಿತ್ತು. ನಿನ್ನೆ ಹೊಸ ಪಾಯಿಂಟ್ ಅನ್ನ ಮುಸುಕುದಾರಿ ವ್ಯಕ್ತಿ ಗುರುತಿಸಿದ್ದಾನೆ. ಇನ್ನು ನಿನ್ನೆ ಹೊಸ ಪಾಯಿಂಟ್ ಅನ್ನ ಮುಸುಕುದಾರಿ ಗುರುತಿಸಿರುವಂಥದ್ದು. ಧರ್ಮಸ್ಥಳದಲ್ಲಿ ದಿನ ದಿನಕ್ಕೂ ಕೂಡ ಒಂದಾದರ ಮೇಲೆ ಒಂದರಂತೆ ಬೆಳವಣಿಗೆಗಳು ಕೂಡ ಆಗ್ತಾನೆ ಇದೆ. ಇನ್ನು ನಿನ್ನೆ ಇವತ್ತು ಭಾನುವಾರ ಹಿನ್ನೆಲೆಯಲ್ಲಿ SIT ಟೀಮ್ ಕೂಡ ಬ್ರೇಕ್ ಕೊಟ್ಟಿದೆ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಭಾನುವಾರ ರಜೆ ಹಿನ್ನೆಲೆಯಲ್ಲಿ SIT ಟೀಮ್ ಅವರು ಶೋಧ ಕಾರ್ಯಕ್ಕೆ ಬ್ರೇಕ್ ಅನ್ನ ನೀಡಿದ್ದಾರೆ. ಇನ್ನು ನಿನ್ನೆ ರತ್ನಗಿರಿ ಬಾಹುಬಲಿ ಬೆಟ್ಟದಲ್ಲಿಯೂ ಕೂಡ SIT ಅಧಿಕಾರಿಗಳು ಶೋಧ ಕಾರ್ಯವನ್ನ ನಡೆಸಿದ್ರು. ಇನ್ನು ಅಲ್ಲಿ ಏನ್ ಸಿಕ್ಕಿದೆ ಅನ್ನೋದನ್ನ ಇನ್ನೂ ಕೂಡ ಮಾಹಿತಿ ಕೊಟ್ಟಿಲ್ಲ. ಪಾಯಿಂಟ್ ಹದಿನಾರು ಮತ್ತು ಹದಿನಾರು ಎ ನಲ್ಲಿ ಗುರುತು ಮಾಡಲಾಗಿದೆ. ಇನ್ನು ಸುಮಾರು ಆರು ಗಂಟೆಗಳ ಕಾಲ ಈಗಾಗಲೇ SIT ಅಧಿಕಾರಿಗಳು ಕೂಡ ಅಲ್ಲಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಇನ್ನು ನಿನ್ನೆ ಮುಸುಕುದಾರಿ ವ್ಯಕ್ತಿ ಹೊಸ ಪಾಯಿಂಟ್ ಅನ್ನ ಗುರುತಿಸಿದ್ದಾನೆ.